ಅವನು ಕುಸ್ತಿ ಮಾಡೋ ಪೈಲ್ವಾನ್. ರಣಕಣದಲ್ಲಿ ಯಾರೇ ಬಂದರೂ ಬಿದ್ದ ಮೀಸೆ ಮಣ್ಣಾದ ಇತಿಹಾಸವೇ ಇಲ್ಲ. ಸಾಲದಕ್ಕೆ ಹೋರಾಟಗಾರ ಬೇರೆ. ಆದ್ರೆ ಹೆಂಡತಿ ಮುಂದೆ ಇದ್ಯಾವುದೂ ಕೂಡ ನಡಿಲಿಲ್ಲ ನೋಡಿ. ಹೆಂಡತಿಯ ಕಾಟಕ್ಕೆ ಲಿಂಬೆ ಹಣ್ಣಂಗೆ ಹಿಂಡಿ ಹಿಪ್ಪೆ ಆಗಿರುವಂತಹ ಪತಿ ಹೆಸರು ಮೊಹಮ್ಮದ್ ಯೂಸುಫ್. ಎನ್ಸಿಆರ್ ವಿರೋಧಿಸಿ ಉಗ್ರ ಹೋರಾಟ ಮಾಡ್ದ. ರಾಜಕೀಯ ನಾಯಕರ ಜೊತೆ ಒಳ್ಳೆ ಒಡನಾಟ ಕೂಡ ಇಟ್ಟುಕೊಂಡ. ಆದ್ರೆ ಈತನಿಗೆ ಪಾಪ ಹೆಂಡತಿಯ ಕ್ರೂರತ್ವ ಹಾಗೂ ಹಿಂಸೆಯನ್ನ ಸಹಿಸಿಕೊಳ್ಳಲಾಗುವಂತಿಲ್ಲ. ಮೈಲೇಜ್ ಎಂಬ ಕ್ಲಬ್ನಲ್ಲಿ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇರುವಂತಹ ಯೂಸುಫ್ ಕೌಟುಂಬಿಕ ಕಲಹದಿಂದಾಗಿ ನೊಂದು ಬಿಟ್ಟಿದ್ದಾನೆ. ಮನೆಯಲ್ಲಿ ಪತ್ನಿಯ ಟಾರ್ಚರ್ ಅಂತ ಕಚೇರಿಯಲ್ಲೇ ಯೂಸುಫ್ ನಿದ್ದೆಗೆ ಜಾರಿದ. ಮನೆಗೆ ಬಂದಿದ್ದ ಅಂತ ಒಂದು ಕಡೆ ಯೂಸುಫ್ ಅವರಿಗೆ ಕರೆ ಮಾಡಿದಂತ ಪತ್ನಿ ಆಯಿಷಾ ಕರೆ ಮಾಡಿದ್ದಾಳೆ. ಹತ್ತಾರು ಸಾರಿ ಕರೆ ಮಾಡಿದ್ರೂ ಕೂಡ ಫೋನ್ ರಿಸೀವ್ ಮಾಡಲಿಲ್ಲ ಅಂತ ಯೂಸುಫ್ನನ್ನ ಮೊಬೈಲ್ ಸೈಲೆಂಟ್ ಆಗಿ ಒಂದಿಷ್ಟು ಮಲ್ಕೊಂಡ್ಬಿಟ್ಟಿದ್ದ. ನೋಡಿ, ಆಫೀಸ್ ಕಚೇರಿಯಲ್ಲಿ ಮಲ್ಕೊಂಡಂತ ಯೂಸುಫ್ನ ಈ ವಿಚಾರ ತಿಳಿದು ಪತ್ನಿ ಏನ್ ಮಾಡ್ಬಿಟ್ಟಿದ್ದಾರೆ, ಕಚೇರಿಗೆ ಬಂದು ಆಕೆಯ ಮಲತಾಯಿ ನಗಿನಾಗೋರು ಕೂಡ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಈ ವೇಳೆ ರೌಡಿಗಳನ್ನ ಜೊತೆಗೆ ಕರೆತಂದು ಯೂಸುಫ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ ಎಂಬ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ನೋಡಿ, ಓಡಿ ಹೋಗಲು ಯತ್ನಿಸಿದಂತ ಸಂದರ್ಭದಲ್ಲಿ ಅಟ್ಟಾಡಿಸಿಕೊಂಡು ಹೋಗಿ ಹಲ್ಲೆ ಮಾಡಿದಾರಂತೆ. ಹೀಗಾಗಿ ನೊಂದ ಪತಿ ಒಂದು ಕಡೆ ಆಯಿಷಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಒಂದಿಷ್ಟು ಸಮಸ್ಯೆಗಳನ್ನ ಕೊಡ್ತಾ ಇದ್ದಾರೆ ಅಂತ ಯೂಸುಫ್ ದೂರಿನ ಅನ್ವಯ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕುಸ್ತಿ ಕಾಳಗದಲ್ಲಿ ಎದುರಾಳಿಗಳನ್ನ ಹೊಡೆದುರುಳಿಸುವಂತಹ ಪೈಲ್ವಾನ್ಗೆ ಮನೆಯಲ್ಲಿ ಹೆಂಡತಿ ಮಣ್ಣು ಮುಗಿಸಿದ್ದು ವಿಪರ್ಯಾಸ. ನೊಂದ ಜೀವಕ್ಕೆ ಪೊಲೀಸರು ಒಂದಿಷ್ಟು ನ್ಯಾಯ ಕೊಡಿಸಬೇಕಾಗಿದೆ.